Krishna ಅಡುಗೆ ಮನೆಗೆ ಸ್ವಾಗತ ಫ್ರೆಂಡ್ಸ್. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ನನ್ನ ವಿಡಿಯೋನ ಸ್ಕಿಪ್ ಮಾಡ್ದೇ ವಾಚ್ ಮಾಡಿ ಫ್ರೆಂಡ್ಸ್. ಇವತ್ತು ನಾನು ಹೋಟೆಲ್ ಸ್ಟೈಲಿನ ರವೆ ಇಡ್ಲಿ ಚಟ್ನಿ ಸಾಂಬಾರು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ನೋಡಿ. ಅದು 1 kg packet ಇರುತ್ತೆ. ಅದು ನಮಗೆ ಎಲ್ಲ ರೇಷನ್ ಅಂಗಡಿಗಳಲ್ಲೂ ಸಿಗುತ್ತೆ ನೋಡಿ. ಅದೇ ರವೆ ಇಡ್ಲಿ ರವೆ ತೊಗೊಂಡಿದ್ದೀನಿ ನೋಡಿ. ನಾನು 3 ಬಟ್ಲು ರವೆ ತೊಗೊಂಡಿದ್ದೀನಿ. 2 ಬಟ್ಲು ಹಾಕಿದೆ. 3 ಬಟ್ಲು ರವೆ ಹಾಕಿದ್ದೀನಿ ನೋಡಿ. ಈ ಕಡೆ ನಾನು 1 ಬಟ್ಲು ಉದ್ದಿನಬೇಳೆ ತೊಗೊಂಡಿದ್ದೀನಿ. ರವೆ ಯಾವ ಬಟ್ಲಿಂದ ತೊಗೊಂಡಿದ್ದೀನೋ ಅದೇ ಬಟ್ಲಿಂದ ಉದ್ದಿನಬೇಳೆ ತೊಗೊಂಡಿದ್ದೀನಿ. ಹಾಗೆ 1 ಸ್ಪೂನು ಮೆಂತ್ಯಕಾಳು ಹಾಕ್ತಾಯಿದ್ದೀನಿ. ಅದೇ ಬಟ್ಲಿಯಿಂದ 1 ಬಟ್ಲು ಅವಲಕ್ಕಿ ಹಾಕ್ತಾಯಿದ್ದೀನಿ ನೋಡಿ. ಈ ಕಡೆ ನಾನು ರವೆ ಮುಳುಗುವಷ್ಟು ನೀರು ಹಾಕ್ತಾಯಿದ್ದೀನಿ. ಹಾಗೆ ಉದ್ದಿನಬೇಳೆ ಮುಳುಗುವಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ರವೆ ತೊಳ್ಕೊತಾ ಇದ್ದೀನಿ ನೋಡಿ. ಚೆನ್ನಾಗಿ ತೊಳ್ಕೊಂಬಿಡ್ತೀನಿ ರವೆ. ತೊಳೆದ್ಬಿಟ್ಟು ನೀರನ್ನ ಬಸ್ದು ತೆಕ್ಕೊತೀನಿ ಎಲ್ಲ ನೀರನ್ನ ನೋಡಿ. ಎಲ್ಲ ನೀರು ಬಸ್ದು ತೆಗ್ದಿದ್ದೀನಿ. ಈ ಕಡೆ ನಾನು ಉದ್ದಿನಬೇಳೆನೂ ಚೆನ್ನಾಗಿ ತೊಳ್ಕೊತೀನಿ. ಅದು ನೀರನ್ನು ಬಸ್ಕೊಂಡ್ಬಿಡ್ತೀನಿ ಎಲ್ಲ ನೀರು. ಇವಾಗ ನೋಡಿ ಬಸ್ಕೊಂಡಿದ್ದೀನಿ. ಇವಾಗ ಮತ್ತೆ ನೀರು ಹಾಕ್ಕೊತಾ ಇದ್ದೀನಿ. ಉದ್ದಿನಬೇಳೆನೂ ರವೆನೂ ಮುಳುಗುವಷ್ಟು. ಉದ್ದಿನಬೇಳೆಗೆ ನೀರು ಹಾಗೆ ಇರಲಿ, ರವೆಗೆ ನೀರು ಬಸ್ಕೊತೀನಿ ನೋಡಿ. ಎಲ್ಲ ನೀರು ಬಸ್ಕೊತಾ ಇಲ್ಲ, ಸ್ವಲ್ಪ ನೀರು ಅದರಲ್ಲೇ ಬಿಡ್ತೀನಿ ನಾನು. ಸ್ವಲ್ಪ ನೆನಿಬೇಕಲ್ಲ ಅದಕ್ಕೋಸ್ಕರ. ಉದ್ದಿನಬೇಳೆಗೆ ನೀರು ತೆಕ್ಕೊಳ್ಳಲ್ಲ, ನೆನಿಬೇಕು ಅದು. ಇದು 4ರಿಂದ 5 ಗಂಟೆಗಳ ಕಾಲ ನೆನಿಬೇಕಾಗತ್ತೆ. ಈ ಕಡೆ ನೋಡಿ 5 ಗಂಟೆ 6 ಗಂಟೆ ಆಗಿದೆ. ಇವಾಗ ನಾನು ರುಬ್ಕೋತಾ ಇದ್ದೀನಿ. ಉದ್ದಿನಬೇಳೆ ರುಬ್ಬೋಕ್ಕಿಂತ ಮುಂಚೆ ನಾನು ಅವಲಕ್ಕಿಗೆ ನೀರು ಹಾಕ್ಬಿಟ್ಟು ನೆನೆಯೋಕೆ ಇಟ್ಟಿದ್ದೀನಿ. ನೆನಿಬೇಕು ಅವಲಕ್ಕಿ. ಈ ಕಡೆ ನಾನು ಉದ್ದಿನಬೇಳೆ ರುಬ್ಕೊತೀನಿ ನೋಡಿ. ಅವಲಕ್ಕಿ ನೆನೆಯೋಷ್ಟೊತ್ತರಲ್ಲಿ ಉದ್ದಿನಬೇಳೆ ರುಬ್ಕೊತೀನಿ. ಈ ಕಡೆ ನೋಡಿ ಒಂದು ಜಾರ್ ಇಟ್ಕೊಂಡಿದ್ದೀನಿ. ಆ ಜಾರಿಗೆ ನಾನು ನೆನೆಸಿಟ್ಕೊಂಡಿರೋಂತಹ ಎಲ್ಲ ಉದ್ದಿನಬೇಳೆ ಹಾಕ್ಕೊತೀನಿ ನೋಡಿ. ಎಲ್ಲ ಉದ್ದಿನಬೇಳೆ ಹಾಕಿದ್ದಾಯಿತು. ಸ್ವಲ್ಪ ರುಬ್ಬೋಕ್ಕೋಸ್ಕರ ನೀರು ಹಾಕ್ಕೊತಾ ಇದ್ದೀನಿ. ಇವಾಗ ನೋಡಿ ನುಣ್ಣಗೆ ರುಬ್ಕೊಂಬರ್ತೀನಿ ನಾನು. ನೋಡಿ ನುಣ್ಣಗೆ ರುಬ್ಬಿದ್ದಾಯಿತು. ನೋಡಿ ಕಾಣಿಸ್ತಾ ಇದೆಯಾ? ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ರವೆ ಮಿಶ್ರಣಕ್ಕೆ ನಾನು ಉದ್ದಿನಬೇಳೆ ರುಬ್ಬಿರೋದು ಹಾಕ್ತಾಯಿದ್ದೀನಿ ನೋಡಿ.
ರುಬ್ಬಿದ್ದು ಉದ್ದಿನಬೇಳೆ ಹಾಕಿದ್ದಾಯಿತು. ಈ ಕಡೆ ನಾನು ಅದೇ ಜಾರಿಗೆ ಅವಲಕ್ಕಿ ಹಾಕ್ತಾಯಿದ್ದೀನಿ. ಅದನ್ನು ನುಣ್ಣಗೆ ರುಬ್ಕೊಂಬರ್ತೀನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಂಬರ್ತೀನಿ ನೋಡಿ. ನೋಡಿ, ಅವಲಕ್ಕಿನೂ ರುಬ್ಕೊಂಬಂದಿದ್ದಾಯಿತು. ಅದನ್ನು ಉದ್ದಿನಬೇಳೆ ರವೆ ಮಿಶ್ರಣಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಅದೇ ಜಾರಿಗೆ ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಅದರಲ್ಲಿ ಉಳ್ಕೊಂಡಿರುತ್ತೆ ಹಿಟ್ಟು, ಹಾಗಾಗಿ ಅದೇ ಜಾರಿಗೆ ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಇನ್ನೊಂದಿಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಇವಾಗಲೇ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೋಬೇಕಾಗತ್ತೆ. ಬೆಳಗ್ಗೆ ಹಾಕ್ಕೊಂಡ್ರೆ ಗಟ್ಟಿಯಾಗುತ್ತೆ ಇಡ್ಲಿ. ಅದಕ್ಕೆ ನೈಟಲ್ಲೇ ನಾವು ಎಷ್ಟು ಬೇಕಾಗುತ್ತೋ ಅಷ್ಟೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೋಬೇಕಾಗತ್ತೆ. ತುಂಬ ಗಟ್ಟಿ ಇರಬಾರ್ದು, ತುಂಬ ತೆಳು ಇರಬಾರ್ದು, ಮೀಡಿಯಮ್ ಆಗಿರಬೇಕು ಹಿಟ್ಟು. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇವಾಗ ನಾನು ಉಪ್ಪು ಹಾಕ್ಕೊತಾ ಇಲ್ಲ, ಬೆಳಗ್ಗೆ ಇಡ್ಲಿ ಮಾಡೋವಾಗ ಉಪ್ಪು ಹಾಕ್ಕೊತೀನಿ. ನೋಡಿ, ಎಲ್ಲ ಮಿಕ್ಸ್ ಆಗಿದ್ದಾಯಿತು. ನೋಡಿ, ಈ ಹದದಲ್ಲಿ ಇರಬೇಕು ಹಿಟ್ಟು. ನೋಡಿ, ಈ ಹದದಲ್ಲಿ ಹಿಟ್ಟು ಮಾಡ್ಕೊಂಡಿದ್ದೀನಿ. ಈ ಕಡೆ ಒಂದು ತಟ್ಟೆ ಇಟ್ಟಿದ್ದೀನಿ. ತಟ್ಟೆ ಮೇಲೆ ಹಿಟ್ಟಿನ ಪಾತ್ರೆ ಇಡ್ತೀನಿ. ಅದ್ರ ಮೇಲೆ ಒಂದು ತಟ್ಟೆ ಮುಚ್ತೀನಿ ನೋಡಿ. ತಟ್ಟೆ ಮುಚ್ಚಿದೆ. ಇದನ್ನು ನಾನು ಓವರ್ ನೈಟಾಗಿ ಇಡ್ತೀನಿ. ಓವರ್ ನೈಟು ನೆನೆಯೋಕೆ ಬಿಟ್ಬಿಡ್ತೀನಿ. ನೋಡಿ, ಬೆಳಗ್ಗೆ ನಿಮಗೇನಾದರೂ ಹಿಟ್ಟು ಹುಳಿ ಬಂದಿಲ್ಲ ಅಂದರೆ, ಹಿಟ್ಟು ಉಬ್ಬಿ ಬಂದಿಲ್ಲ ಅಂದರೆ ಒಂದು ಟಿಪ್ಸ್ ಹೇಳ್ಕೊಡ್ತೀನಿ ನೋಡಿ. ಈ ಕಡೆ ನಾನು ಅರ್ಧದಷ್ಟು ನೀರಿಟ್ಟಿದ್ದೀನಿ ಒಂದು ಪಾತ್ರೆಯಲ್ಲಿ. ಅರ್ಧದಷ್ಟು ನೀರಿಟ್ಟಿದ್ದೀನಿ. ಆ ನೀರನ್ನ ಚೆನ್ನಾಗಿ ಕುದಿ ಬರಬೇಕು ನೋಡಿ. ಇವಾಗ ಕುದಿ ಬಂದಿದೆಯಲ್ಲ, ಹಿಟ್ಟಿನ ಪಾತ್ರೆ ಇಟ್ಬಿಡಬೇಕು. ಅದರಲ್ಲಿ ಹಿಟ್ಟಿನ ಪಾತ್ರೆ ಇಟ್ಬಿಟ್ಟಿದ್ದೀನಿ. ಅದು ನೀರು ಕೆಳಗಡೆ ಇರೋ ನೀರು ತಣ್ಣಗಾಗೋವರೆಗೂ ಹಾಗೆ ಇಟ್ಬಿಡಬೇಕು. ಇದೇ ಥರನೇ ನಾವು 3ರಿಂದ 4 ಸಾರಿ ಮಾಡ್ಕೋಬೇಕಾಗತ್ತೆ. ಆ ಥರ ಮಾಡಿಕೊಂಡ್ರೆ ನಮಗೆ ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ನೋಡಿ, ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ನೋಡಿ, ಈ ಕಡೆ ನಾನು ಉಪ್ಪು ಹಾಕ್ಕೊತೀನಿ ನೋಡಿ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೋಬೇಕು. ಉಪ್ಪು ಹಾಕಿದ್ದಾಯಿತು. ಈಗ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಚೆನ್ನಾಗಿ ಮಿಕ್ಸ್ ಆಗಿಲ್ಲ ಅಂತಂದರೆ ಒಂದೊಂದು ಕಡೆ ಉಪ್ಪು ಉಳ್ಕೊಂಡ್ಬಿಡುತ್ತೆ. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ನೋಡಿ. ಚೆನ್ನಾಗಿ ಮಿಕ್ಸ್ ಮಾಡಿದ್ದಾಯಿತು. ಈ ಕಡೆ ಇಡ್ಲಿ ಪಾತ್ರೆ ತೊಗೊಂಡಿದ್ದೀನಿ ನೋಡಿ. ಎಲ್ಲ ತಟ್ಟೆನೂ ಆಚೆ ಇಟ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊತೀನಿ ನೋಡಿ ಎಲ್ಲ ತಟ್ಟೆಗೂ. ಎಣ್ಣೆನ ಎಲ್ಲ ಬಟ್ಲಕ್ಕೂ ನಾನು ಸ್ಪ್ರೆಡ್ ಮಾಡ್ಕೊತೀನಿ ನೋಡಿ.
ಎಲ್ಲ ಬಟ್ಲಿಗೂ ಸ್ಪ್ರೆಡ್ ಆಗಿದ್ದಾಯಿತು. ಇವಾಗ ಎಲ್ಲ ಬಟ್ಲಿಗೂ ಹಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲ ಪ್ಲೇಟಿಗೂ ಎಲ್ಲ ಬಟ್ಲಿಗೂ ಹಿಟ್ಟು ಹಾಕ್ಕೊತೀನಿ ಒಂದೊಂದು ಸ್ಪೂನು. ಇದೇ ಥರನೇ ಎಲ್ಲ ಪ್ಲೇಟಿಗೂ ಹಾಕ್ಕೊತೀನಿ ಹಿಟ್ಟು. ನೋಡಿ, ಎಲ್ಲ ಪ್ಲೇಟಿಗೂ ಹಾಕಿದ್ದಾಯಿತು. ಈ ಕಡೆ ನಾನು ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರು ಹಾಕಿಬಿಟ್ಟು ಸ್ವಲ್ಪ ಹುಣಸೆಹಣ್ಣು ಹಾಕಿಬಿಟ್ಟು ಕಾಯೋಕ್ಕಿಟ್ಟಿದ್ದೆ. ಇವಾಗ ಗ್ಯಾಸ್ ಆನ್ ಮಾಡ್ಕೊತೀನಿ ನೋಡಿ. ಈಗ ಎಲ್ಲ ತಟ್ಟೆಗಳು ಒನ್ ಬೈ ಒಂದು ಜೋಡಿಸ್ಕೊತೀನಿ ನಾನು. ಮೊದಲು ಚಿಕ್ಕದು, ಮೀಡಿಯಮು, ಹಾಗೆ ದೊಡ್ಡದು ಜೋಡಿಸ್ಕೊತೀನಿ ನೋಡಿ. ಎಲ್ಲ ತಟ್ಟೆ ಇಟ್ಟಿದ್ದಾಯಿತು. ಮೇಲೆ ಮುಚ್ಚಳ ಮುಚ್ತೀನಿ. 15ರಿಂದ 20 ನಿಮಿಷ ಬೇಯೋಕೆ ಬಿಡೋಣ. ಅಷ್ಟರಲ್ಲಿ ಬೇಯೋಷ್ಟರಲ್ಲಿ ಇಲ್ಲೊಂದು ಸಾಂಬಾರು ಮಾಡಿ ತೋರಿಸ್ತೀನಿ ನೋಡಿ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊತೀನಿ ನೋಡಿ. ಸಾಸಿವೆ ಸಿಡಿತಾ ಇದೆ. ಇವಾಗ ಕರ್ಬೇವಿನ ಸೊಪ್ಪು ಹಾಕ್ಕೊತೀನಿ ನಾನು. ಕರ್ಬೇವಿನ ಸೊಪ್ಪು ಆಯಿತು. ಆಲೂಗಡ್ಡೆ ಹಾಕ್ಕೊತೀನಿ. ಅದು ಒಂದು ಸ್ವಲ್ಪ ಫ್ರೈ ಆಗಬೇಕು ಸಾಫ್ಟ್ ಆಗೋವರೆಗೂ. ನಿಮಗೆ ಇದರಲ್ಲಿ ಫ್ರೈ ಆಗಲ್ಲ ಅಂತಂದರೆ ನೀವು ಬೇಳೆ ಜೊತೆ ಕುಕ್ಕರಲ್ಲೇ ಹಾಕ್ಕೊಂಡು ಫ್ರೈ ಮಾಡ್ಕೋಬೋದು ಆಲೂಗಡ್ಡೆನ. ಇವಾಗ ಟೊಮೆಟೊ ಹಣ್ಣು ಹಾಕ್ತಾಯಿದ್ದೀನಿ ನೋಡಿ. ಅದು ಟೊಮೆಟೊ ಹಣ್ಣು ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಟೊಮಾಟೊ ಹಣ್ಣು ಫ್ರೈ ಆಗಿದ್ದಾಯಿತು. ಹುಣಸೆಹಣ್ಣು ರಸ ಹಾಕ್ಕೊತಾ ಇದ್ದೀನಿ ನೋಡಿ. ಅದೇ ಬಟ್ಲಿಗೆ ಇನ್ನೊಂದು ಸರಿ ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಇನ್ನೊಂದು ಸರಿ ಹಾಕ್ತಾಯಿದ್ದೀನಿ. ಹುಣಸೆಹಣ್ಣು ನೀರು ಹಾಕಿದ್ದಾಯಿತು. ಇವಾಗ ಮಸಾಲ ಪುಡಿಗಳನ್ನ ಹಾಕೋಣ. ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚ ಖಾರದ ಪುಡಿ 2 ಸ್ಪೂನು, ಗರಂ ಮಸಾಲ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಯಾವ ಮಸಾಲ ಇದೆಯೋ ಅದನ್ನೇ ಹಾಕ್ಕೋಬೋದು. ಬೆಲ್ಲ ಹಾಕ್ತಾಯಿದ್ದೀನಿ, ಬೆಲ್ಲದ ಪೌಡ್ರು. ನಿಮ್ಮ ಮುದ್ದೆ ಬೆಲ್ಲ ಇದ್ದರೆ ಮುದ್ದೆ ಬೆಲ್ಲನೂ ಹಾಕ್ಕೋಬೋದು. ಒಡೆದ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ನೋಡಿ, ಬೇಯಿಸಿ ಇಟ್ಕೊಂಡಿರುವಂತಹ ತೊಗರಿ ಬೇಳೆ ಮಿಶ್ರಣ ಹಾಕ್ತಾಯಿದ್ದೀನಿ. ಅದಕ್ಕೆ ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಸಾಫ್ಟಾಗಿ ಚೆನ್ನಾಗಿ ಬೇಯಿಸ್ಕೋಬೇಕು. ನೀರನ್ನ ಕುಕ್ಕರಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡು ಹಾಕ್ತಾಯಿದ್ದೀನಿ ತೊಗರಿಬೇಳೆನ. ಇವಾಗ ಕುದೀತಾ ಇರೋವಾಗ ಒಂದು ಸ್ಮ್ಯಾಶರ್ ತೊಗೊಂಡ್ಬಿಟ್ಟು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೋಬೇಕು. ಅಂದರೆ ಸಾಫ್ಟಾಗಿ ಬರುತ್ತೆ ಸಾಂಬಾರು. ಇವಾಗ ನೋಡಿ, ಲಾಸ್ಟಲ್ಲಿ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ.
ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹೊತ್ತು ಕುದಿಯೋಕೆ ಬಿಡೋಣ. ಚೆನ್ನಾಗಿ ಕುದಿ ಬಂದರೆ ಟೇಸ್ಟ್ ಆಗುತ್ತೆ ಸಾಂಬಾರು. ಇವಾಗ ನೋಡಿ ಕುದಿ ಬರ್ತಾಯಿದೆ. ಇವಾಗ ಗ್ಯಾಸ್ ಆಫ್ ಮಾಡ್ಕೊತೀನಿ. ಸಾಂಬಾರು ರೆಡಿಯಾಗಿದೆ. ನೋಡಿ, ಸಾಂಬಾರು ರೆಡಿಯಾಗಿದೆ. ಈ ಕಡೆ ನಾನು ಚಟ್ನಿ ಮಾಡಿ ತೋರಿಸ್ತೀನಿ. ಚಟ್ನಿಗೆ ಮೊದಲು ಮೆಣಸಿನ್ಕಾಯಿನ ಫ್ರೈ ಮಾಡ್ಕೋಬೇಕಾಗತ್ತೆ. ಒಂದು ಚಿಕ್ಕ ಕಡಾಯಿನಲ್ಲಿ 4ರಿಂದ 5 ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆ ಎಣ್ಣೆ ಹಾಕಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೊತೀನಿ ಅದನ್ನು. ನೋಡಿ, ಮೆಣಸಿನ್ಕಾಯಿ ಫ್ರೈ ಆಗಿದ್ದಾಯಿತು. ತೆಕ್ಕೊಂಬಿಡ್ತೀನಿ ಒಂದು ಬಟ್ಲಿಗೆ. ಹಾಗೆ ಇಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. 2ರಿಂದ 3 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಸಾಸಿವೆ ಹಾಕ್ಕೊತೀನಿ ನೋಡಿ. ಅರಿಶಿನ ಹಾಕ್ಕೊತೀನಿ. ನಿಮಗೆ ಬೇಕು ಎಳ್ಳು ಹಾಕ್ಕೊತೀನಿ ನೋಡಿ. ಸ್ವಲ್ಪ ಎಳ್ಳು ಹಾಕಿದ್ರೆ ಟೇಸ್ಟ್ ಬರುತ್ತೆ, ಅದಕ್ಕೋಸ್ಕರ ಎಳ್ಳು ಹಾಕ್ಕೊತೀನಿ. ಅದು ಆಪ್ಷನಲ್ಲು, ನಿಮ್ಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ನಾನು ಇಲ್ಲಿ ಕರಿಬೇವು ಹಾಕಿಲ್ಲ, ನಾನು ಮಿಕ್ಸರಲ್ಲೇ ಹಾಕ್ಕೊತೀನಿ ಕರಿಬೇವನ್ನ. ನೋಡಿ, ಈ ಕಡೆ ಒಂದು ಜಾರ್ ಇಟ್ಕೊಂಡಿದ್ದೀನಿ. ಒಗ್ಗರಣೆ ರೆಡಿ ಆಯಿತು, ಸೈಡಲ್ಲಿ ಇಡ್ತೀನಿ. ಈ ಕಡೆ ಒಂದು ಜಾರ್ ಇಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿ ಹಾಕ್ಕೊತಾ ಇದ್ದೀನಿ ನೋಡಿ. ಎಲ್ಲನೂ ಫ್ರೈ ಮಾಡಿ ಇಟ್ಕೊಂಡಿರುವಂತಹ ಮೆಣಸಿನ್ಕಾಯಿ ಹಾಕ್ಕೊತೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಹಾಫ್ ಟೀ ಸ್ಪೂನು, ಸಕ್ಕರೆ 2 ಸ್ಪೂನು. ಹಾಗೆ ಇಲ್ಲಿ ಹುರ್ಗಡ್ಲೆ ಹಾಕ್ಕೊತಾ ಇದ್ದೀನಿ. ಪುಟಾಣಿ 4ರಿಂದ 5 ಸ್ಪೂನ್ ಹಾಕ್ಕೊತಾ ಇದ್ದೀನಿ ನೋಡಿ. ಒಂದು ತುಂಡು ಹುಣಸೆ ಹಣ್ಣು ಹಾಕ್ಕೊತಾ ಇದ್ದೀನಿ. ಅದು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು, ಅಂದರೆ ಬೇಗ ಸಣ್ಣ ಆಗುತ್ತೆ. ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ, ಕರ್ಬೇವಿನ ಸೊಪ್ಪು ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ ನೋಡಿ. ಅರ್ಧ ಬಟ್ಲು ನೀರು ಹಾಕಿದ್ದೀನಿ. ಇವಾಗ ತರಿ ತರಿಯಾಗಿ ರುಬ್ಕೊಂಬರ್ತೀನಿ ನೋಡಿ. ತರಿ ತರಿಯಾಗಿ ರುಬ್ಬಿದ್ದೀನಿ. ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊತೀನಿ. ಇವಾಗ ನುಣ್ಣಗೆ ರುಬ್ಕೊಂಬರ್ತೀನಿ ನಾನು. ನೋಡಿ, ನುಣ್ಣಗೆ ರುಬ್ಕೊಂಬಂದಿದ್ದೀನಿ. ಒಂದು ಬೌಲಿಗೆ ತೆಕ್ಕೊತಾ ಇದ್ದೀನಿ ಎಲ್ಲ ಚಟ್ನಿನ. ನೋಡಿ, ಒಂದು ಬೌಲಿಗೆ ತೆಗ್ದಿದ್ದಾಯಿತು. ಅದೇ ಜಾರಿಗೆ ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಹಾಕ್ತಾಯಿದ್ದೀನಿ. ಜಾರಿಗೆ ಅಂಟ್ಕೊಂಡಿರುತ್ತೆ ಚಟ್ನಿ, ಅದಕ್ಕೋಸ್ಕರ ನೀರು ಹಾಕ್ಬಿಟ್ಟು ಹಾಕಿದ್ದೀನಿ. ಒಗ್ಗರಣೆ ಮಾಡಿಟ್ಕೊಂಡಿದ್ನಲ್ಲ ಚಟ್ನಿಗೆ, ಆ ಚಟ್ನಿ ಒಗ್ಗರಣೆ ಹಾಕ್ತಾಯಿದ್ದೀನಿ ನೋಡಿ. ಒಗ್ಗರಣೆ ಹಾಕಿದ್ದಾಯಿತು. ಸ್ವಲ್ಪ ನೀರು ಹಾಕೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ನೋಡಿಕೊಂಡು ನೀರು ಹಾಕೋಬೇಕಾಗತ್ತೆ. ಗಟ್ಟಿ ಬೇಕು ಅಂತಂದರೆ ನೀರು ಹಾಕೋಬೇಡಿ, ಒಂದು ಸ್ವಲ್ಪ ತಿಳು ಬೇಕು ಅಂತಂದರೆ ನೋಡ್ಕೊಂಡು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಿಮ್ಮ ಹದಕ್ಕೆ ಯಾವ ಥರ ಬೇಕು ಆ ಥರ ಹಾಕ್ಕೊಳ್ಳಿ.
ನೋಡಿ, ನೀರು ಹಾಕ್ತಾಯಿದ್ದೀನಿ, ಸಾಕು. ಇವಾಗ ನೀರು ಮಿಕ್ಸ್ ಮಾಡಿದ್ದಾಯಿತು. ನೋಡಿ, ಚಟ್ನಿ ರೆಡಿ ಆಯಿತು ಇಡ್ಲಿಗೆ. ನೋಡಿ, ಈ ಕಡೆ ಬೆಂದಿದೆಯಾ ನೋಡೋಣ ಇಡ್ಲಿ. ನೋಡಿ, ಮುಟ್ಟಿ ನೋಡ್ತಾ ಇದ್ದೀನಿ. ನೋಡಿ, ಮುಟ್ಟಿ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ ಬೆಂದಿದೆ ಅಂತ ಅರ್ಥ. ನಿಮಗೆ ಮುಟ್ಟಿ ನೋಡಿದ್ರೆ ಗೊತ್ತಾಗಿಲ್ಲ ಅಂತಂದರೆ ಒಂದು ಚಾಕುನೋ ಇಲ್ಲ ಸ್ಪೂನಿಂದ ಚುಚ್ಚಿ ನೋಡಿದ್ರೆ ಬೆಂದಿದೆ ಅಂತ ಗೊತ್ತಾಗುತ್ತೆ. ಅಂಟ್ಕೊಂಡಿಲ್ಲ ಅಂತಂದರೆ ಬೆಂದಿದೆ ಅಂತ ಅರ್ಥ. ಎಲ್ಲ ತಟ್ಟೆಗಳನ್ನ ಆಚೆ ತೆಗೆದಿದ್ದೀನಿ, ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಬಿಸಿ ಇದ್ದಾಗ ತೆಗೆದ್ರೆ ಚೆನ್ನಾಗಿ ಏಳಲ್ಲ ಇಡ್ಲಿ, ಅದಕ್ಕೋಸ್ಕರ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ತಣ್ಣಗಾಗಿದೆ ನೋಡಿ, ತೆಕ್ಕೊತಾ ಇದ್ದೀನಿ ಇಡ್ಲಿನ. ನೋಡಿ, ಈ ಥರ ತೆಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಸ್ಪೂನಿಂದ ಇಡ್ಲಿ ತೆಕ್ಕೊತೀನಿ. ಇದೇ ಥರನೇ ಎಲ್ಲ ಇಡ್ಲಿಗಳನ್ನೂ, ಎಲ್ಲ ತಟ್ಟೆ ಇಡ್ಲಿಗಳನ್ನ ತೆಕ್ಕೊತೀನಿ ನಾನು. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇಡ್ಲಿ. ನನ್ನ ರೀತಿಯಲ್ಲಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ನೋಡಿ, ಎಲ್ಲ ಇಡ್ಲಿನೂ ತೆಗೆದಿದ್ದಾಯಿತು ತಟ್ಟೆಗೆ. ನೋಡಿ, ಮುರಿದು ತೋರಿಸ್ತೀನಿ ನಾನು ಇವಾಗ. ನೋಡಿ, ಮುರಿದಿದ್ದೀನಿ. ಎಷ್ಟು ಸಾಫ್ಟಾಗಿ, ಎಷ್ಟು ಸ್ಪಾಂಜಿಯಾಗಿ ಬಂದಿದೆ ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ, ಖಂಡಿತ ಇಷ್ಟ ಆಗುತ್ತೆ. ನೋಡಿ, ತಟ್ಟೆಗೆ ಸರ್ವ್ ಮಾಡಿದ್ದೀನಿ ನಾನು ಇಡ್ಲಿ ಚಟ್ನಿ ಸಾಂಬಾರು. ಟೇಸ್ಟಿಯಾಗಿರುವಂತಹ ಇಡ್ಲಿ ಚಟ್ನಿ ಸಾಂಬಾರು ರೆಡಿಯಾಗಿದೆ.